ಯೋಗಿ ಶ್ರೀನಿವಾಸ್ ಅರ್ಕ ಗುರುಜಿ ನೇತೃತ್ವದಲ್ಲಿ ಮೈಸೂರಿನ ಬೋಗಾದಿಯ ಅರ್ಕಧಾಮದಲ್ಲಿ ಹಾಜಿ ಪೂಜಿತನ ಆರಾಧನೋತ್ಸವ ಶ್ರೀ ಅರ್ಕ ಮಹಾಗಣಪತಿ ಪ್ರಾಣ ಪ್ರತಿಷ್ಠಾಪನೆಯ ದ್ವಿತೀಯ ವಾರ್ಷಿಕೋತ್ಸವ ಸಮಾರಂಭ. ಯೋಗಿ ಶ್ರೀನಿವಾಸ ಅರ್ಕ ಗುರೂಜಿರವರು ವಾರಣಾಸಿಯಿಂದ ಆಗಮಿಸಿದ ಹಿನ್ನೆಲೆಯಲ್ಲಿ ಅರ್ಕ ಮಹಾಗಣಪತಿಯ ಪೂಜೆಯನ್ನ ಪೂಜಾ ವಿಧಿವಿಧಾನಗಳ ಮುಖಾಂತರ ಗಣಪತಿಯ ಪೂಜೆ, ಪುಣ್ಯಾರ್ಚನೆ, ಗೋಪೂಜೆ, ಅಭಿಷೇಕ, ಗಣಪತಿ ಹೋಮ ಹವನ, ಮಹಾಪೂರ್ಣಾವತಿ, ಮಹಾಮಂಗಳಾರತಿ, ಆಶೀರ್ವಚನ ಹಾಗೂ ತೀರ್ಥಪ್ರಸಾದ ವಿನಿಯೋಗ ಆಯೋಜನೆ ಮಾಡಲಾಗಿದೆ. ಶ್ರೀನಿವಾಸ ಅರ್ಕ ಗುರೂಜಿ ಮಾತನಾಡಿ, ಪ್ರತಿಯೊಬ್ಬರ ಹೃದಯಾಂತರದಲ್ಲಿ ಆತ್ಮಪ್ರಜ್ಞೆ ಎಂಬ ಜ್ಯೋತಿ ಬೆಳಗುತ್ತಿರುತ್ತದೆ. ಅಲ್ಲಿ ಗಮನ ಹರಿಸಿ ಆ ದಿವ್ಯ ಬೆಳಕನ್ನ ದರ್ಶನ ಮಾಡುತ್ತೇವೆಯೋ ಎಂಬುದು ಭಯ, ಆತಂಕ, ಭ್ರಮೆ, ಸಂಶಯ, ಅಪನಂಬಿಕೆ ದೂರವಾಗುತ್ತದೆ. ಸಮಾಧಾನಕರ ಉತ್ತರಗಳು ಸಿಗದೆ ಕಾಡುತ್ತಿರುವ ಪ್ರಶ್ನೆಗಳು ಶಾಂತಿ, ಆನಂದ, ಶುದ್ಧ ಮನಸ್ಸು, ಧೈರ್ಯ, ಭವಿಷ್ಯದ ದಿವ್ಯ ಜ್ಞಾನ ಪಡೆದು ಧನ್ಯರಾಗುತ್ತೇವೆ ಎಂದು ತಿಳಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ದೇಶ ವಿದೇಶಗಳಿಂದ ಬಂದಿದ್ದ ಅರ್ಕಧಾಮದ ಭಕ್ತಾದಿಗಳು ಪೂಜೆ ಮತ್ತು ಪೂರ್ಣಾಹುತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. Bureau report S Shashikant, N K S T V four, Mysuru.
So ಹಾಗಾಗಿ ಅವರನ್ನು ಕೂಡ ಅತಿಥಿಗಳು, ನಮ್ಮವ್ರು ನಾವು ಅರ್ಥ ಮಾಡ್ಕೊಳ್ತಾರೆ, ನಮ್ಮ ಕನ್ನಡ ಇವರು ಅವರ ಅತಿಥಿಗಳು, ಅವರಿಗೆ ಗೌರವಿಸಿ ಆಮೇಲೆ ಈ ಕಡೆ ಬಂದು ನಿಮ್ಮ ಹತ್ರ. ಏನು ಇದು, ನಾನು ಯೂಶಲಿ ನನ್ನ ಆಡಿಯನ್ಸಸ್ ಅಂದರೆ ಸಭೆಗಳು ಬಹಳ ತುಂಬ ನಿಶಬ್ದವಾಗಿರ್ತಾರಲ್ಲ ಇದು ನನ್ನ ರಾಜ್ಯ ಸಭೆಗಳಿಂದ ಹಿಡಿದು ಒಂದು ವಿಶ್ವವಿದ್ಯಾನಿಲಯಗಳಿಂದ ಹಿಡಿದು ಅಲ್ಲಿ ಮತ್ತು ಒಂದು ಅವರದೇ ಆದ ಸ್ವತಂತ್ರ ಸಂಸ್ಥೆಗಳಿಂದ ಹಿಡಿದು ಎಲ್ಲ ಬಹಳ ನಿಶಬ್ದವಾಗಿರ್ತಾರೆ ಸಭೆಯಲ್ಲಿ. ಇಲ್ಲಿ ನಮ್ಮಲ್ಲಿ ಸ್ವಲ್ಪ ಹೊರಗಡೆ ಈ ಥರ ಎಲ್ಲ ಆದಾಗ ಬೇರೆ ಥರ ಆಗುತ್ತೆ. ಮಕ್ಕಳು ಕೂಡ ಇನ್ನೂ ಹೊರಟಿಲ್ಲ, ಇನ್ನೂ ಅಲ್ಲಿ ಕುಳಿತಿದ್ದಾರೆ ಶ್ರದ್ಧೆಯಿಂದ. ಅವರದೇ ಆದ ರೀತಿಯಲ್ಲಿ ಒಂದು ಯಾವ ಗ್ರಂಥದಲ್ಲೂ ಬರೆದಿರಬಾರ್ದು ಅಂಥ ವಿಷಯಗಳನ್ನು ನಾವು ಹೇಳಬೇಕು. ಏನು ಅಂದರೆ ಪ್ರತಿಯೊಬ್ಬರಲ್ಲಿಯೂ ಕೂಡ ಒಂದು ಅಪೂರ್ವವಾದಂತಹ ಒಂದು ಶಕ್ತಿ ಇದೆ, ಪ್ರತಿಭೆ ಇದೆ. ಅವರಲ್ಲಿ ಅವರದೇ ಆದಂತಹ ಒಂದು ಬೀಜ ಜ್ಞಾನ, ಸೀಡ್ ನಾಲೆಜ್, ಅದನ್ನು ತೆಗೆದುಕೊಂಡು ಬಂದಿರ್ತಾರೆ. ಕೆಲವು ಸಂಪತ್ತನ್ನು ತೆಗೆದುಕೊಂಡು ಬಂದಿರ್ತಾರೆ ಮತ್ತು ತಮ್ಮ ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರವಾಗಿ ಎಲ್ಲ ಸಾಮಗ್ರಿಗಳನ್ನು ತಂದಿರ್ತಾರೆ ಜೊತೆಯಲ್ಲಿ. ಅವರ ಅವತಾರ ಪುರುಷರು ಅನ್ನೋದು ನನ್ನ ದೃಷ್ಟಿ. ಯಾವಂದು ನನಗೆ ಜ್ಞಾನೋದಯವಾಯಿತು, ಆತ್ಮಸಾಕ್ಷಾತ್ಕಾರವಾಯಿತು, ಆವಾಗಲಿಂದ ಇದೇ ದೃಷ್ಟಿಯಲ್ಲಿ ಪ್ರತಿಯೊಬ್ಬರನ್ನು ಇಲ್ಲಿ ಕೂಡ ನಾನು ಅದೇ ಥರ ನೋಡ್ತಾ ಇದ್ದೀನಿ. ಆ ನನ್ನ ದೃಷ್ಟಿ ನಾನು ಬದಲಾವಣೆ ಮಾಡ್ಕೊಳಕ್ಕಾಗಲಿಲ್ಲ ಮತ್ತೆ ಪುನಃ. ಅದೇ ಭಾವನೆಯಿಂದ ಋಷಿಗಳು ಇರಲ್ಲ, ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ ಅವ್ರು ಯಾರು ಅಂತ, ಅದನ್ನು ಗೊತ್ತುಪಡಿಸ್ಬೇಕು ನಾನು, ಜ್ಞಾಪಿಸ್ಬೇಕು ನಾನು ಅವರಿಗೆ. ಆವಾಗ ಅವ್ರು ತಮ್ಮ ತನವನ್ನು ಇನ್ನೂ ಅರಳಿಸ್ತಾರೆ. ನಾವು ಯಾವಾಗ ಅತಿ ಸುಂದರವಾಗಿ ಕಾಣ್ತೀವಿ ಗೊತ್ತಾ? ನಮ್ಮ ತನವನ್ನ ನಮ್ಮದೇ ಆದ ಯಾವ ರೀತಿ ನಮ್ಮ ಸ್ವಭಾವದಿಂದ ನಮ್ಮ ಸೃಷ್ಟಿ ಸೃಷ್ಟಿ ಪ ಸೃಷ್ಟಿಸಲ್ಪಟ್ಟಿವೆ ಪಟ್ಟಿದ್ದೀವೆಯೋ ನಾವು, ಅದು ಹಾಗಿದ್ಬಿಟ್ರೆ ಸಾಕು, ಅದೇ ಒಂದು ದೊಡ್ಡ ಅಂದ ಚಂದ.
ಅದು ಅಲ್ಲಿಂದ ಪರಿಮಳ ಬೀರುತ್ತೆ, ಜ್ಞಾನದ ಪರಿಮಳ, ನಮ್ಮ ಒಂದು ಅಸ್ತಿತ್ವದ ಒಂದು ಕಂಪನ ಬೀರುತ್ತೆ ಎಲ್ಲ ಕಡೆನೂ. ಇದು ನಿಜ. ಇದು ಈಗ ನೋಡಿ, ಯಾರ್ಯಾರು ಸೆಲೆಬ್ರಿಟೀಸ್ ಅಂತ ಹೇಳ್ತೀವಲ್ಲ, ಬಹಳ ಅತ್ಯಂತ ಫೇಮಸ್ ಆಗಿರೋರು ವ್ಯಕ್ತಿಗಳು, ಅವ್ರನ್ನೆಲ್ಲ ಗಮನಿಸಿ ಒಬ್ಬೊಬ್ಬರು ಒಂದೊಂದು ರೀತಿ ವಿಭಿನ್ನವಾಗಿದ್ದಾರೆ. ಫಿಲಮ್ ಆಕ್ಟರ್ಸ್ ಇಂದ ಹಿಡಿದು, ಪಾಲಿಟಿಕ್ಸ್ ಇಂದ ಹಿಡಿದು, ವಿಜ್ಞಾನ ಪ್ರಪಂಚವೇ ಆಗಿರ್ಬೋದು ಅಲ್ವಾ, ಸಮಾಜ ಕಾರ್ಯ ಸೇವಕರಾಗಿರ್ಬೋದು, ಕಲಾವಂತರಾಗಿರ್ಬೋದು, ಅವರದೇ ಆದ ಒಂದು ಏನೋ ಒಂದು ರೀತಿ ನೀತಿ ನಡವಳಿಕೆ ಲಕ್ಷಣಗಳನ್ನ ಮತ್ತು ಚಿಂತನಾ ವಿಧಾನವನ್ನ ಹೊಂದಿದ್ದಾರೆ, ಅವರು ಶೈಲಿಯನ್ನು ಹೊಂದಿದ್ದಾರೆ. ಅದನ್ನ ಬಿಟ್ಬಿಟ್ಟು ನಾವು ಬೇರೆಯವರ ಹಾಕೆ ಪ್ರಯತ್ನ ಪಡ್ತೀವಲ್ಲ, ಅಲ್ಲಿ ಮೋಸ ಆಗ್ಬಿಡ್ತೀವಿ. ಇನ್ನೊಬ್ಬರು ನೋಡ್ಬಿಟ್ಟು ಅವ್ರ ತರ ನಾನಾಗ್ಬೇಕು ಅಂತೀವಲ್ಲ, ಅಲ್ಲೇ ಫಸ್ಟ್ ಮೋಸ. ಅವರ ಸಾಧನೆ ಮಾಡಿದಾರಲ್ಲ, ಅದು ಅವರು ನಮ್ಗೆ ಉದಾಹರಣೆ ಆಗಿದ್ದಾರೆ, ನಾವು ಹಾಗೆ ಆಗ್ಬೋದಾ ನನ್ನದೇ ಆದ ಕ್ಷೇತ್ರದಲ್ಲಿ, ಅದೇ ಕ್ಷೇತ್ರದಲ್ಲಿ ಆಗ್ಬೇಕು ಅನ್ನೋದು ಇಲ್ಲ. ಈ ಪ್ರಕೃತಿಯನ್ನ ಯಾರು ಡಿಕ್ಟೇಟ್ ಮಾಡೋಕ್ಕಾಗಲ್ಲ. ಅದು ಡಿಕ್ಟೇಟ್ ಅಂದ್ರೆ ಹೀಗೆ ಇರು ನೀನು ಅಂತ ಪ್ರಕೃತಿಯನ್ನ ಯಾರು ಆಜ್ಞೆ ಮಾಡೋಕ್ಕಾಗದೇ ಇಲ್ಲಪ್ಪ, ಯಾರಿಗೂ ಶಕ್ತಿ ಇಲ್ಲ. ಏ ಗಾಳಿ ನೀನು ಬೀಸ್ಬೇಡ ನೀನು ಇವಾಗ, ಏ ಜ ಜಲ ನೀನು ಅಲೆ ಅಲೆಯನ್ನು ತೋರಿಸಬೇಡ ನೀನೀಗ ನನಗೆ. ಸೌಂದರ್ಯ ಮತ್ತು ಪ್ರಕೃತಿಯ ಮಹಾನ್ ಒಂದು ಒಂದು ಚೈತನ್ಯ ಅದಿರೋದ್ರಿಂದನೇ ಸೃಷ್ಟಿ ನಡ್ಕೊಂಡು ಹೋಗ್ತಾ ಇದೆ. ಆ ಇದು ಇಲ್ಲ ಅಂದ್ರೆ ಸೃಷ್ಟಿ ಎಲ್ಲೆಲ್ಲೋ ಅಸ್ತವ್ಯಸ್ತವಾಗಿ ಒಂದು ಫಂಕ್ಷನ್ ಆಗುತ್ತಲ್ಲ, ಆರ್ಗನೈಸ್ ಮಾಡದೇ ಇದ್ರೆ, ಚೆನ್ನಾಗಿ ಮುಂದೆ ಪೂರ್ವಾಲೋಚನೆ ಮಾಡಿಲ್ಲ, ಫಂಕ್ಷನ್ ಅಂತ ಮಾಡಿಬಿಟ್ಟು ಎಲ್ಲೋ ಅಲ್ಲಿ ಇಲ್ಲಿ ಅಸ್ತವ್ಯಸ್ತಗಳಾಗ್ಬಿಟ್ಟು ಅಲ್ವಾ, ಯಾರನ್ನೂ ಅಟೆಂಡ್ ಮಾಡೋಕ್ಕಾಗದೆ ಎಲ್ಲ ಬೈಕೊಂಡು ಹೋಗ್ತಾರೆ ಮನೆಗೆ ಹೋಗುವಾಗ. ನಿಜಾನ? ಅದಕ್ಕೋಸ್ ಆ ರೀತಿ ಅದು ಅದನ್ನ ನಾವು ಅದಕ್ಕೋಸ್ಕರವಾಗಿ ನಾವು ಈ ಏನು ಹೇಗಿದೆ ಎಲ್ಲನೂ ಅಂತ ಗಮನಿಸ್ತಾ ಇರಬೇಕು, ಗಮನಿಸ್ಬೇಕು ಇದೇಗಿದೆ.